ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಆ, ಏನಪ್ಪ ವಿಷಯ ಅಂತಂದರೆ, ನಮ್ಮ ಈ ಸಂಪತ್ತಿಗೆ ಸವಾಲನ್ನೋ ಸ್ಟೋರಿನ ಒಂದು ಆರು ತಿಂಗಳು, ಅಂದರೆ ಎಲೆಕ್ಷನ್ ಇನ್ನೂ ಆರು ತಿಂಗಳಿದೆ ಅಂತ ಹೇಳಿದ್ವಲ್ವಾ? ಈಗಲೇ ನಾವು ಶುರು ಮಾಡಬೇಕಾಗಿತ್ತು, ಶುರು ಮಾಡೋಣ ಅಂತ ಟಾಪಿಕ್ ತೊಗೊಂಡಿದ್ವಿ. ಆದರೆ ಒಂದೆರಡು ಈ ಸಣ್ಣಿ ಮತ್ತು ರಾಧಾದು ಹೆರಿಗೆ ಸ್ಟೋರಿ ಎಲ್ಲ ಇದ್ವು. ಆದ್ದರಿಂದ ಅದೆಲ್ಲ ಮುಗಿದು ಬಿಡಲಿ ಅಂತ ಹೇಳ್ಬಿಟ್ಟು ಒಂದು ಆರು ತಿಂಗಳು ಮುಂದೆ ಹಾಕಿದ್ವಿ. ಈಗ ಆರು ತಿಂಗಳು ಮುಂದಿನ ಸ್ಟೋರಿನ ತೋರಿಸ್ತೀವಿ. ಏನು ಅಂದರೆ ಎಲೆಕ್ಷನ್ ಸ್ಟೋರಿ ಈಗ ಬರುತ್ತೆ. ಆ, ಅಷ್ಟೇ ಹೇಳ್ಬೇಕಾಗಿದ್ದು. ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾ ಇದ್ರೆ, ಒಳ್ಳೊಳ್ಳೆ ಕಮೆಂಟ್ ಮಾಡ್ತಿರ್ತೀರ. ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳು. ನಿಮ್ಮ ಪ್ರೋ- ಪ್ರೀತಿ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ಹಾಗೆ ನಾವು ವಿಡಿಯೋ ಒಂದೊಂದು ದಿವಸ ಹಾಕೋದಕ್ಕೆ ಸಾಧ್ಯ ಆಗಲ್ಲ, ಯಾಕೆಂದರೆ ನಮಗೂ ಕೆಲಸಗಳು ಇರ್ತವೆ. ನಾವು ತಪ್ಪದೆ ಹಾಕಬೇಕು, ದಿನ ನಾ ಟೈಮಿಗೆ ಸರಿಯಾಗಿ ಹಾಕಬೇಕು ಅಂತ ಆದಷ್ಟು ಪ್ರಯತ್ನ ಮಾಡಿ ಹಾಕ್ತಾ ಇರ್ತೀವಿ. ಆದರೆ ಒಂದೊಂದು ದಿವಸ ಮಿಸ್ ಆದರೆ ಯಾರು ಬೇಜಾರು ಮಾಡ್ಕೋಬೇಡಿ. <laughs> ಗೊತ್ತು, ನಮ್ಮ ವಿಡಿಯೋಗೋಸ್ಕರ ನೀವು ಕಾಯ್ತಾ ಇರ್ತೀರಂತ. ನಾವು ತುಂಬ ಮೆಸೇಜ್ಗಳು, ಕಮೆಂಟ್ಗಳು ನೋಡಿದ್ರೆ ಗೊತ್ತಾಗುತ್ತೆ. <laughs> ಏನು ಮಾಡೋಕ್ಕಾಗಲ್ಲ, ಒಂದೊಂದು ದಿವಸ ವಿಡಿಯೋ ಹಾಕೋಕ್ಕಾಗಲ್ಲ. ಎಲ್ಲರೂ ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀವಿ. ಆದರೂ ಎಲ್ರಿಗೂ ಆ, ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ಆ, ಈ ಸ್ಟೋರಿನ ಆರು ತಿಂಗಳು ಮುಂದೆಯಿಂದ ಈ ಎಲೆಕ್ಷನ್ ಸ್ಟೋರಿ ಮುಂದುವರ್ಸ್ಕೊಂಡು ಹೋಗೋಣ ಬನ್ನಿ. ಮುಂದೆ ಏನೇನಾಗುತ್ತೆ, ಮುಂದಕ್ಕೆ ಹೆಂಗೆ ಕತೆಗಳು ಬರ್ತಾ ಇರ್ತವೆ, ಹಂಗೆ ಮುಂದೆ ಹೋಗ್ತಾ ಇರುತ್ತೆ ಸ್ಟೋರಿ.
ನಾಗಣ್ಣರು ಇವತ್ತು ಎಲ್ಲ ಸಭೆ ಮಾಡಿಬಿಟ್ಟು ಎಲೆಕ್ಷನಿಗೆ ಯಾರು ನಿಂತ್ಕೊಳ್ಳೋದು, ಯಾರು ನಿಂತ್ಕೊಂತಾರೆ, ಏನು ಎತ್ತ ಅಂತನ ಮಾತುಕತೆ ಆಡಬೇಕು, ಎಲ್ಲರೂ ಬರ್ರಿ ಪಂಚಾಯತಿ ತಗೆ ಅಂತ ಹೇಳಿದ್ರು. ಆ, ಇನ್ನು ಯಾರು ಪತ್ತೆನೇ ಇಲ್ವಲ್ಲ, ನಾನು ಒಬ್ಬನೇ ಮೊದಲು ಬಂದಿರೋದು. ಹ್ಞೂ ಹ್ಞೂ ಬರಲಿ ಬರಲಿ.
ಓ, ಏನು ಶಂಕರಣ್ಣ, ಅಲ್ಲಿ ಬಂದ್ಬಿಟ್ಟಿದ್ಯಾ? ತಿಂಡಿ ಗಿಂಡಿ ತಿಂದು ಬಂದ ಹೆಂಗೆ? ನಾನಿನ್ನು ಯಾರನ್ನ ಬಂದಿರ್ತಾರೋ ಇಲ್ವೋ ಅಂತನ ತಿಂಡಿ ತಿಂದು ನಮ್ಮದು ಸೀಮೆ ಇತ್ತಲ್ಲ ಹೊಲ್ತಕ್ಕೆ ಒಕ್ಕಟ್ಟಾಕಿ ನೀರು ಕುಡ್ಸೋ ದಿವಸ ಬಂದಪ್ಪ. ಹಾಂ, ಆ ರಂಗುಗೆ ಹೇಳಿ ಒಂದಿಟ್ಟು ಮೇಯಿಸ್ತಾ ಇರಪ್ಪ ಬತ್ತೀನಿ ಅಂತ ಹೇಳಿ ಬಂದೆ. ಹಾಂ, ನೀ ಯಾರು ಬಂದಿರಲ್ಲ ಅಂದ್ಕೊಂಡಿದ್ದೆ, ಹೆಂಗ ನೀನು ಬಂದಿದ್ಯಾ?
ಬಾರಣೋ ಬಾ, ನೀನೇ ಈಟತಿಗೆ ಬರ್ತಾ ಇದೆಯಾ? ಜಲ್ದ್ ಬಾ ಅಂತ ನನಗೆ ಹೇಳ್ ಕಳಿಸಿ ಬಾ. ಎಲ್ಲಿ ಸಾವಕಾಶ ಸಿದ್ದಪ್ಪರು ಬರ್ಲಿಲ್ವೇ?
ಬತ್ತಾರ ಬತ್ತಾರ ಇರ್ರಿ. ಹಾಂ, ಆಗೋ ಅಲ್ಲಿ ಸಾವಕಾಶ ಇದ್ದಾಗ ಬರ್ತಾ ಇದ್ದಾನೆ ನೋಡು. ಹ್ಞೂ.
ಹ್ಞೂ, ಬರಲಿ ಬರಲಿ. ಅಲ್ಲಣ್ಣ, ಈ ಸರಿ ಯಾರು ಎಲೆಕ್ಷನಿಗೆ ನಿಂತ್ಕೊಂಬದು? ಇನ್ನೇನು ಬಂತಲ್ಲ. ಹಾಂ, ಎಲ್ಲನ ಹೆಸರು ಕೊಟ್ಟು ಬರ್ಬೇಕಂತೆ, ನಾಮಿನೇಷನ್ ಹಾಕಿ ಬರ್ಬೇಕಂತೆ. ಯಾರು ಅಂತೇಳಿ ನಿರ್ಧಾರ ಮಾಡಿ ಹೋಗಿ ಹಾಕಿ ಬರ್ಬೇಕು ಹೋಗಿ.
ಹ್ಞೂ, ಸರಿ ಸರಿ ಇರು, ಇನ್ನೂ ಬರಲಿ ಹಂಗೆ.
ಆಗ ಸೀನಪ್ಪ ಬಂದ. ಸೀನಪ್ಪ ಬಾರಪ್ಪ. ಏನೋ ಏನೋ ಎಲೆಕ್ಷನ್ ಮಾತಾಡ್ಬೇಕು ಅಂತ ಹೇಳಿ ಹೇಳ್ ಕಳ್ಸಿದ್ರಲ್ಲ, ಅದಕ್ಕೆ ಬಂದೆ. ಯಾವಾಗ ಎಲೆಕ್ಷನ್? ನಂದ ಹತ್ತು ದಿವಸ ಐತಿ. ಈಗೆಲ್ಲನ ಹೆಸ್ರೆಲ್ಲನ ಹಾಕ್ಬೇಕು, ಯಾರ್ಯಾರು ನಿಂತ್ಕೊಂತಾರೆ ಅಂತನ. ಅದಕ್ಕೆ ಎಲ್ಲರನ್ನೂ ಕರೆದಿದ್ದೀವಿ ಗಂಡಸ್ರನ್ನ. ಹೌದೇನು? ಯಾರು ನಿಂತ್ಕೊಂತೀರಾ? ನೀನು ನಿಂತ್ಕೊಂತೀಯ ನಗಣ? ನಿಂತ್ಕ.
ಅಯ್ಯೋ, ನಮಗೆಲ್ಲ ಯಾಕೆ ಬಿಡಪ್ಪ ಅತ್ತ. ನೋಡೋಣ ಇರು, ಇನ್ನು ಬರಲಿ. ಇನ್ನು ಸಾವಕಾಶ ಇದ್ದಪ್ಪ ಬರಬೇಕು, ಅವ್ರು ಬರಬೇಕು, ಇನ್ನು ಯಾರ್ಯಾರೋ ಬರಬೇಕು. ನಾವು ನಾವೇ ಮಾತಾಡಿದ್ರೆ ಆಗುತ್ತಾ?
ಹಾಗೋ ಮಲ್ಲಣ್ಣನು ಬಂತು.
ಎಲ್ಲರೂ ಬಂದ್ರಪ್ಪ, ಈ ಸಾವುಕಾರ ಸಿದ್ದಪ್ಪ ಬರಲಿಲ್ಲ. ಹಾಂ, ಎಲ್ಗೋಗ್ಯವನೋ ಏನೋ.
ಬಂದೆ ಬಂದೆ, ನಾನು ಬಂದೆ. ಸಮಾಧಾನ ಸಮಾಧಾನ ಮಾಡ್ಕೊಳ್ರಿ ನಗಣ್ಣರೇ.
ನಮ್ಮ ಸಾಹುಕಾರರು ಬರ್ದಲೇನೆ ಈ ಊರಾಗೆ ಏನು ತಾನೇ ಕೆಲಸ ಆಗುತ್ತೆ ಹೇಳ್ರಿ? ಹಾಂ, ನಮ್ಮ ಸಾಹುಕಾರರು ಈಗ ಬಂದಾಯ್ತು. ಅದೇನೋ ಎಲೆಕ್ಷನ್ನು ಅದು ಇದು ಅಂತ ಹೇಳ್ತಿದ್ರಲ್ಲ, ಹೇಳ್ರಿ ನಾಗಣ್ಣರೇ, ಶಂಕರಣ್ಣರೇ, ಹೇಳ್ರಪ್ಪ ಹೇಳ್ರಿ. ಏನು ಇಲ್ಲ ಕಣ್ಲ ತಿಪ್ಪೆ. ಏನ್ ಸಿದ್ದಪ್ಪ, ಈ ಸರಿ ಎಲೆಕ್ಷನ್ ಬಂತಲ್ಲ, ಯಾರನ್ನ ಎಲೆಕ್ಷನಿಗೆ ನಿಲ್ಸೋದು ಅಂತನ? ಹಾಂ, ಅದಕ್ಕೆ ನಿರ್ಧಾರ ಮಾಡಕ್ಕೆ ಮಾತುಕತೆಗೆ ಕರ್ದೇವ್ರೆ ಮುಖ್ಯಸ್ಥರು, ಹಾಂ, ಪಂಚಾಯತಿ ಮುಖ್ಯಸ್ಥರು.
ಹ್ಞೂ ಕಣಪ್ಪ ಸಿದ್ದಪ್ಪ, ಯಾರಪ್ಪ ಎಲೆಕ್ಷನ್ ನಿಲ್ತಾರೆ? ಹಾಂ.
ಅಯ್ಯೋ, ಯಾರು ನಿಲ್ತಾರೆ ಅಂದ್ರಿ? ನಮ್ಮ ಸಾವುಕಾರ್ರೆ ನಿಲ್ಲೋದು. ನಮ್ಮ ಸಾವುಕಾರ ಎದುರಿಗೆ ನಿಲ್ಲಕ್ಕೆ ಯಾರಿದ್ದಾರೆ ಈ ಊರಾಗಂತ ಗಂಡಸ್ರು? ಹಾ, ಯಾರೂ ಇಲ್ಲ. ನಮ್ಮ ಸಾವುಕಾರ ಒಬ್ರೇನೆ ಏಕಚಕ್ರಾಧಿಪತಿ ಈ ಊರಿಗೇನೆ. ಹಾ, ಯಾರು ನಿಲ್ಲಂಗೂ ಇಲ್ಲ. ಅವಿರೋಧವಾಗಿ ಆಯ್ಕೆ ಮಾಡಬೇಕು ಅಷ್ಟೇ ನಮ್ಮ ಸಾವುಕಾರನ್ನ. ಎಲೆಕ್ಷನ್ ಗಿಲೆಕ್ಷನ್ ಏನೂ ಇಲ್ಲ ಅಲ್ವಾ ಸಾವುಕಾರ್ರೆ?
ಸುಮ್ಮನೆ ಇರ್ಲ ತಿಪ್ಪೆ, ನೋಡೋಣ ಎಲ್ಲ ಏನು ಹೇಳ್ತಾರೆ, ಯಾರನ್ನ ನಿಲ್ತಾರೇನೋ ನನ್ನ ಎದುರಿಗೆ.
ಅಯ್ಯೋ ಸಾವುಕಾರ್ರೆ, ನಿಮ್ಮ ಎದುರಿಗೆ ಯಾರು ನಿಂತ್ರು ಗೆಲ್ಲಕ್ಕಾಗುತ್ತಾ? ಗೆಲ್ಲಕ್ ಸಾಧ್ಯನೂ ಇಲ್ಲ. ಸುಮ್ಮನೆ ನಿಂತು ಯಾಕೆ ದುಡ್ಡು ಖರ್ಚು ಮಾಡೋದು? ಯಾಕೆ ಅಲ್ಲಿ ಇಲ್ಲಿ ಓಡಾಡಿ ಬೈಸ್ಕೊಂಬದು, ಉಗಿಸ್ಕೊಂಬದು, ಅವಮಾನ ಮಾಡಿಸ್ಕೊಂಬದು ಅಂತನ ಯಾರು ನಿಲ್ಲ ಅಂತ ಗಂಡಸ್ರೇ ಇಲ್ಲ ನಮ್ಮೂರಾಗೆ. ಹಾ, ಮತ್ತಿನ್ಯಾಕೆ ನೀವು ಚಿಂತೆ ಮಾಡ್ತೀರಾ ಬಿಡ್ರಿ. ಹಾ ನಾಗಣ್ಣರೇ, ಏನಿದ್ರು ನಮ್ಮ ಸಾವುಕಾರ ಸಿದ್ದಪ್ಪರು ಹೆಸರು ಕೊಟ್ಟು ಬರೋದು ಅಷ್ಟೇನೆ, ಇನ್ಯಾರು ನಿಲ್ಲಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ನಿಲ್ಲಲ್ಲ ಯಾಕೆ ನಿಲ್ಲಲ್ಲ ಅಂತನ ನಿಂತೇ ನಿಲ್ತಾರೆ. ಹಾ, ಯಾಕೆ ನಿಮ್ಮ ಎದುರಿಸಿದ ತಕ್ಷಣ ಎದ್ರಕೊಂಡು ಯಾರು ನಿಲ್ಲಲ್ಲ ಅನ್ಕೊಂಡಿದ್ದೀರೇನು? ಹೌದಪ್ಪ. ಅಲ್ಲ, ಯಾರನ್ನ ನಿಂತ್ಕೊಂಡು ನೀವು ಗೆದ್ರೆ ಅದು ಗೆದ್ದಂಗೆ ಸಾವ್ಕಾರ್ರೆ. ಸುಮ್ಮನೆ ನೀವೊಬ್ಬರೇ ನಿಂತ್ಕೊಂಡು ಗೆದ್ರೆ ಅದೇನು ಚೆನ್ನಾಗಿರುತ್ತೆ? ನಿಮ್ಮ ವಿರುದ್ಧವಾಗಿ ಯಾರನ್ನ ನಿಲ್ಲೇಬೇಕು, ಯಾರನ್ನಾದ್ರೂ ಹುಡುಕಿ ನಿಲ್ಲಿಸ್ಬೇಕು. ಹಾಂ.
ಏನ್ಲಮ್ಮಲ್ಲ ಹಿಂಗೆ ಹೇಳ್ತಾ ಇದ್ಯಾ ನನ್ನ ವಿರುದ್ಧ? ನೀವು ನಿಂತ್ಕೊಂತೀಯೇನೋ, ನೀನು ನಿಂತ್ಕೊಂತೀಯೇನೋ ಸೀನಾ? ಹಾಂ,
ಓ, ನಮ್ಮ ಕೈಲಿ ಎಲ್ಲಿ ನಿಲ್ಲಕ್ಕಾಗುತ್ತೆ ಸಾವ್ಕಾರ್ರಿ? ಅಲ್ಲ, ಯಾರನ್ನ ಒಬ್ರನ್ನ ನಿಲ್ಲಿಸ್ಬೇಕು ಅಂತ ಹೇಳ್ದೆ ಅಷ್ಟೇನೆ. ಹಾಂ, ನಮ್ಮ ಸಾವ್ಕಾರರು ಎದುರಿಗೆ ನಿಲ್ಲ ಅಂತ ಗಂಡಸು ಯಾರ ಇದ್ದಾರೆ ಈ ಊರಾಗ ಹೇಳು? ಹಾಂ, ಯಾರು ಇಲ್ಲ, ನಿಲ್ಲಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಸಾವ್ಕಾರ್ರೆ ಈ ವರ್ಷ ಗೆಲ್ಲೋದು, ಇವರೇನೆ ಚೇರ್ಮನ್ನು ಆಗ್ತಾರೆ ಈ ಊರಿಗೇನೆ. ಹಾಂ.
ಸುಮ್ಮನೆ ಇರ್ಲ ತಿಪ್ಪೆ, ಇನ್ನು ಎಲೆಕ್ಷನ್ ಮಾಡೇ ಇಲ್ಲ ಆಲೇನೆ ಚೇರ್ಮನ್ ಅಂತ ಏನೇನೋ ಹೇಳ್ಬೇಡ. ಎಲ್ಲ ಗೆದ್ದ ಮೇಲೆ ತೋರಿಸ್ಬೇಕು ಅದೆಲ್ಲನ. ಈಗಲೇ ಎಲ್ಲ ನಾವಾಗಿ ನಾವು ಹೇಳ್ಕೆಬಾರ್ದು, ಜನಗಳು ಜನಗಳು ಹೇಳ್ಬೇಕು ಅದನ್ನ. ಹಾಂ, ನೀನು ಹೇಳ್ಬೇಡ ಸುಮ್ಮನಿರು, ನೀನು ಹೇಳಿರೆ ತಿಪ್ಪೆ ಹೊಗಳುತ್ತಾನೆ ಅಂತಾನ ಎಲ್ಲ ಬೈಕ್ ಅಂತಾರೆ ಇಲ್ಲಿರೋರೆಲ್ಲನ. ಹಾಂ, ನನ್ನ ಎದುರಿಗೆ ನಿಲ್ಲ ಅಂತ ಗಂಡಸ್ರು ಯಾರೂ ಇಲ್ಲ. ಹಾಂ, ಆದರೂ ನೋಡೋಣ, ಇವ್ರ ಆಸೆ ಯಾಕೆ ಬೇಡಮ್ಮ, ನಾನು ನಿಂತ್ಕೊಂಬ್ಲಿ ಹೇಳು, ನಿಂತ್ಕೊಂಡು ಗೆದ್ದು ತೋರಿಸ್ಲಿ. ಹಾಂ, ಆಮೇಲೆ ಸೋತಾಗ ಗೊತ್ತಾಗುತ್ತೆ ಅವ್ರಿಗೆ <laughs> ನಾನು ಯಾಕಾದರೂ ನಿಂತ್ಕೊಂಡು ಅಂತ ಅನ್ನಿಸ್ಬಿಡುತ್ತೆ.
ನಮ್ದು ಊರಲ್ಲಿ ಸಾವ್ಕಾರ್ ಸಿದ್ದಪ್ಪವ್ರಿಗೆ ವಿರುದ್ಧವಾಗಿ ನಿಲ್ಲಕ್ಕೆ ಯಾರು ಗಂಡಸ್ರಿಲ್ಲ, ಆದ್ರೆ ಹೆಣ್ಮಕ್ಳು ಇದ್ದೀವಿ ನಾವು. ಹಾ, ಬರೀ ನೀವು ನೀವೇ ತೀರ್ಮಾನ ಮಾಡ್ಕೊಳ್ಳಕ್ಕೆ ಹಾ ಇಲ್ಲಿ ಕಲ್ತ್ಕೊಂಡಿದ್ದೀರಾ? ಹೆಂಗಸರು ಅಂದ್ರೆ ಬರೀ ಅಡಿಗೆ ಮಾಡ್ಕೊಂಡು ಮನೇಲಿರಕ್ಕಷ್ಟೇ ಲಾಯಕು ಅಂತ ತಿಳ್ಕೊಂಡಿದ್ದೀರೋ ಹಿಂಗೆ? ಹಾ, ನೀವು ಎಲ್ರೂ ಇಲ್ಲಿ ಸೇರ್ಕೊಂಡು? ಹೌದಪ್ಪ ಮತ್ತೆ. ಹಾ, ಅಲ್ಲ ಊರಾಗೆ ಬರೀ ಗಂಡಸ್ರೇನೆ ಇರೋದು, ಹೆಂಗಸ್ರು ಇಲ್ವಾ? ಹೆಂಗಸ್ರು ಎಲೆಕ್ಷನ್ಗೆ ನಿಲ್ತಾರೆ ಈ ವರ್ಷ. ಹಾ,
ಏನ್ರಮ್ಮ ಹಿಂಗೆ ಹೇಳ್ತಾ ಇದ್ದೀರಾ? ಏನ್ ಬಾನು ಭಾಗ್ಯಮ್ಮ, ನಿಮ್ಗೆ ತಲೆಗಿಲೆ ಕೆಟ್ಟೈತೋ ಹೆಂಗೆ? ಗಂಡಸರು ಮಾತಾಡ್ಬೇಕಾದ್ರೆ ಹೆಂಗಸರು ನಿಮ್ದೇನ್ ಕೆಲಸ? ನಮ್ಮೂರಾಗೆ ಯಾರೂ ಹೆಂಗಸರು ಎಲೆಕ್ಷನಿಗೆ ನಿಂತ್ಕೊಂಡಿದ್ದ ಇತಿಹಾಸನೇ ಇಲ್ಲ. ಹಾ, ಬೇಕಂದ್ರೆ ಯಾರನ್ನ ಕೇಳ್ರಿ.
ಹೌದು, ಮತ್ತೆ ನನಗೂ ಗೊತ್ತಿದೆ ಇತಿಹಾಸ ಏನು ಅಂತನ. ಆ ಇತಿಹಾಸನ ಬದಲಾವಣೆ ಮಾಡ್ಬೇಕು ಅಂತಾನೆ ಮತ್ತೀಗ ನಾನು ಬಾನುನು ಇಲ್ಲಿಗೆ ಬಂದಿರೋದು. ಹಾ, ಏನ್ ನೀವು ನೀವೇ ತೀರ್ಮಾನ ಮಾಡ್ಕೊಂಡ್ಬಿಟ್ರೆ ಅದಕ್ಕೆ ನಾವು ಕುರಿಗಳ ತರ ಓಟ್ ಹಾಕ್ಬಿಡ್ಬೇಕಾ ನೀವ್ ಹೇಳಿದ್ದವ್ರಿಗೆ? ಹಾ, ಅದೆಲ್ಲ ಆಗಲ್ಲ.
ಏನ್ರಮ್ಮ ಹೇಳ್ತಾ ಇದ್ದೀರಾ? ಅದು ಏನು ಮಾಡಬೇಕು ಅಂತಿದ್ದೀರಾ? ಅದೇನು ಇತಿಹಾಸ ಬದಲಾಯಿಸ್ಬೇಕು ಅಂತಿದ್ದೀರಾ ನೀವಿಬ್ರು? ಹಾಂ, ಏನು ಬಾನು, ಏನು ಹೇಳ್ರಿ ಭಾಗ್ಯಮ್ಮ?
ಏನು ಇಲ್ಲ, ಸಲ್ಸಲನೂ ಬರೇ ಗಂಡಸ್ರೆ ನಿಂತ್ಕೊಂಡು ನೀವು ಮಾಡಿರೋ ಕೆಲಸ ನೋಡಿದೀವಿ, ಹೆಣ್ಮಕ್ಳು ನಾನು ನಿಲ್ಸ್ಬೇಕು ಅಂತ ಅನ್ಕೊಂಡಿದೀವಿ. ಯಾರೇ ನಿಂತ್ರು ಅಷ್ಟೇನೆ, ಅವ್ರ ಎದುರಿಗೆ ನಾವು ಒಬ್ರು ಹೆಂಗಸರು ನಾನು ನಿಲ್ಸ್ಬೇಕು ಅಂತ ತೀರ್ಮಾನ ಮಾಡಿದೀವಿ. ಹಾ,
ಅಂದರೆ ಯಾರು ನಿಲ್ತೀರಾ ಈಗ? ನೀನು ನಿಲ್ತೀಯೋ ಬಾನು ನಿಲ್ತಾಳೋ? ಹಾಂ, ಏನಮ್ಮ ಬಾನು, ನೀನು ನಿಲ್ತೀಯ ಎಲೆಕ್ಷನಿಗೆ? ನಿಮ್ಮ ಮನೆಯವ್ರು ಒಪ್ಕೊಂತಾರ?
ಏಯ್ ಬಾನು, ನಿನ್ಗೆ ಯಾಕೆ ಬೇಕು ಈ ಎಲೆಕ್ಷನ್ ಗಿಲೆಕ್ಷನ್ ಎಲ್ಲನ? ಸುಮ್ಮನೆ ಮನೆಗೆ ಅಡುಗೆ ಮಾಡ್ಕೊಂಡು ಮುಸ್ರೆ ತೊಳ್ಕೊಂಡು ಇರೋದು ಕಲ್ತ್ಕೊಳ್ರಿ. ಸುಮ್ಮನೆ ಇಲ್ಲಿ ಬಂದು ತೊಂದರೆ ಕೊಡಬೇಡ್ರಿ. ನಾವೇನೋ ಮಾತಾಡ್ತಾ ಇದೀವಿ, ಬಂದಿಲ್ಲಿ ಬಂದ್ಬಿಟ್ರಿ ಇಲ್ಲಿ ದೊಡ್ಡದಾಗಿ ನಿಂತ್ಕೊಂತಾರಂತ ನಿಂತ್ಕೊಂತಾರೆ. ನನ್ನ ಎದುರಿಗೆ ನಿಂತ್ಕೊಂಡು ಜಯ ಜಯ ಪಡೆಯೋಕ್ಕೆ ಆಗುತ್ತಾ ನಿನಗೆ? ಹಾಂ,
ಯಾಕಾಗ್ಬಾರ್ದು ಯಾಕಾಗ್ಬಾರ್ದು ಅಂತ ಪ್ರಯತ್ನ ಪಟ್ಟೆ ಪಡ್ತೀವಿ. ಪ್ರಯತ್ನ ಪಟ್ರೆ ಆಗದೆ ಇರೋಂಥ ಕೆಲಸ ಯಾವ್ದು ಇಲ್ಲ. ಹಾ, ಈ ಸಲ ಹೆಣ್ಮಕ್ಳು ಒಬ್ರು ನಾನ್ ನಿಲ್ಲಿಸ್ತೀವಿ. ನಾವು ಊರಿನ ಜನ ಎಲ್ಲ ಹೆಣ್ಮಕ್ಳೆಲ್ಲ ನಿರ್ಧಾರ ಮಾಡಿದೀವಿ, ಯಾರೇ ನಿಂತ್ರು ಅಷ್ಟೇನೆ, ನಾವು ಅವ್ರ ಎದುರಿಗೆ ಹೆಂಗಸ್ರನ್ನೇ ನಿಲ್ಸೋದು. ಹಾ,
ಏನ್ರಮ್ಮ ಹೇಳ್ತಾ ಇದ್ದೀರಾ? ಯಾರು ನಿಲ್ತೀರಾ ಈಗ ಎಲೆಕ್ಷನಿಗೆ? ಈಗ ಸಾವುಕಾರ ಸಿದ್ದಪ್ಪರು ಎಲೆಕ್ಷನಿಗೆ ನಿಲ್ತಾ ಇದ್ರಂತೆ, ಅವ್ರ ಎದುರಿಗೆ ನಿಲ್ಲಕ್ಕಾಗುತ್ತಾ ನಿಮ್ಗೆ? ಹಾ, ಗೆಲ್ಲಕ್ಕಾಗುತ್ತಾ?
ಅಲ್ಲ, ಎಲೆಕ್ಷನ್ ನಿಂತ್ರೆ ತಾನೇ ಹಾ ಗೆಲ್ತೀವೋ ಸೋಲ್ತೀವೋ ಅಂತನ ಆಮೇಲೆ ನಿರ್ಧಾರ ಆಗೋದು. ನಾವು ಎಲೆಕ್ಷನ್ ನಿಲ್ಲೋದಕ್ಕೆ ನಿಮ್ ಒಪ್ಪಿಗೆ ಬೇಕು. ನೀವ್ ಯಾಕೆ ತಡಿತಾ ಇದೀರಾ? ಹೆಂಗಸರು ನಿಂತಿಲ್ಲ ಅಂತಂದ್ರೆ ಹಿಂಗೆ ಪರಂಪರೆ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತನ ಆ ಪರಂಪರೆನ ಮುರಿಯಕ್ಕೆ ಬಂದಿದೀವಿ. ಹಾ, ಗುಂಡಜ್ಜಿನೂ ಹೇಳೈತೆ, ಈ ಸಲ ಹೆಣ್ಮಕ್ಳು ನಾನ್ ನಿಲ್ಲಿಸ್ಲೇಬೇಕು ಎಲೆಕ್ಷನ್ಗೆ ಅಂತನ. ನೀವು ನೀವೇ ನಿರ್ಧಾರ ಮಾಡ್ಕೊಳ್ಳೋದಲ್ಲ.
ಈಗ ಯಾರು ನಿಲ್ತೀರಮ್ಮ ಎಲೆಕ್ಷನಿಗೆ? ಸಾವುಕಾರ ಸಿದ್ದಪ್ಪ ನಿಲ್ತಾ ಇದ್ದಾನಂತೆ. ಹ್ಞೂ, ಅವ್ರ ಎದುರಿಗೆ ಯಾರು ನಿಲ್ತೀರಾ?
ಸಾವುಕಾರ ಸಿದ್ದಪ್ಪ ನಿಲ್ತಾ ಇದಾರ ಎಲೆಕ್ಷನ್ಗೆ. ನಾವು ನಮ್ ಲಸ್ಮಕ್ಕು ನಿಲ್ಲಿಸ್ತೀವಿ, ನಮ್ ಸೀನಣ್ಣ ಹೆಂಡತಿ ಲಸ್ಮಕ್ಕು ನಿಲ್ಲಿಸ್ತೀವಿ.
ಆ ಏನು ಲಸ್ಮಕ್ಕನ? ಏನ್ ಭಾಗ್ಯಮ್ಮ, ನಿಂಗೇನ್ ತಲೆಗಿಲೆ ಕೆಟ್ಟೈತೋ ಹೆಂಗೆ? ಅಯ್ಯಮ್ಮಗೆ ಯಾರು ಓಟ್ ಹಾಕ್ತಾರೆ? ಸುಮ್ಮನೆ ಹೋಗ್ರಿ. ನಮ್ಮ ಸಾವುಕಾರ ಎದುರಿಗೆ ಯಾರು ನಿಂತ್ರು ಗೆಲ್ಲಕ್ ಸಾಧ್ಯನೇ ಇಲ್ಲ. ಗಂಡಸ್ರೇ ಗೆಲ್ಲಕ್ಕೆ ಒದ್ದಾಡ್ತಾನ, ನಿಲ್ಲಲ್ಲ ನಾನಿಲ್ಲಲ್ಲ ನಾನಿಲ್ಲಲ್ಲ ಅಂತಾರೆ ಎದುರಿಗೆ. ಅಂತದ್ರಾಗೆ ಹೆಂಗಸರು ನಿಂತ್ಬಿಟ್ಟು ನೀವು ಗೆಲ್ದು ಬಿಡ್ತೀರಾ? ಹಾ, ಸುಮ್ಮನೆ ಹೋಗ್ರಿ, ನಿಮ್ಗೇನ್ ಮಾಡಕ್ ಕೆಲಸ ಇಲ್ವಾ?
ಏನೋ ತಿಪ್ಪೆ, ಬರೀ ಈ ತರ ಹೇಳೋದೇ ಆಯ್ತು. ನಿಮ್ದು ಯಾಕೆ ಈ ತರ ಹುರ್ಕೋತಾ ಇದ್ದೀರಾ? ಹಾ, ನಮ್ದು ನಿಂತು ಗೆದ್ದು ತೋರಿಸ್ತೀವಿ ಈ ಸಲ. ಹಾ,
ಏನೋ ಸೀನಪ್ಪ, ನಿನ್ನೆಂತೀನಿ ಎಲೆಕ್ಷನ್ ನಿಲ್ಲಿಸ್ತೀಯನೋ ನನ್ನ ಎದುರಿಗೆ? ಹಾಂ,
ಅದೇನೋ ಗೊತ್ತಿಲ್ಲ ಸಾವುಕಾರ್ರೆ, ಮನೆಗೆ ಇನ್ನೂ ಏನು ಹೇಳಿಲ್ಲ ಅವಳು. ನಿಲ್ತಾಳೋ ಏನೋ ಗೊತ್ತಿಲ್ಲ. ನಿಲ್ಲಂಗಿದ್ರೆ ನಿಲ್ಲಿ ಬಿಡ್ರಿ, ಅದ್ರಲ್ಲೇನಿದೆ? ನನ್ನ ಹೆಂಡತಿ ವಿದ್ಯಾವಂತೆ ಬುದ್ಧಿವಂತೆ, ನಿಂತ್ರೆ ಗೆದ್ರು ಗೆಲ್ಬೋದು, ಹೇಳಕ್ಕಾಗಲ್ಲ. ಏನು ಸಲ್ಸಲನ ನೀವೇ ಗೆಲ್ಬೇಕಾ?
ನಮ್ಮ ಸಾವುಕಾರರಿಗೆ ನಮ್ಮ ಸಾವುಕಾರ ಎದುರಿಗೆ ಹೆಂಗಸರನ್ನ ನಿಲ್ಸಿ ಅವಮಾನ ಮಾಡ್ಬೇಕು ಅಂತಿದ್ದೀರೋ ಹೆಂಗೆ? ಹಾ,
ಇದ್ರಾಗ ಅವಮಾನ ಏನೋ ಬಂತು ತಿಪ್ಪೆ. ನಿಲ್ಲದ ಆಸೆ ಇದ್ರೆ ನಿಲ್ಲಿ ಬಿಡ್ರಿ. ಇಷ್ಟು ವರ್ಷ ಯಾರು ಹೆಂಗಸರು ಎಲೆಕ್ಷನ್ಗೆ ನಿಲ್ಲಕ್ಕೆ ಮುಂದೆ ಬರ್ತಾ ಇರ್ಲಿಲ್ಲ. ಅದಕ್ಕೆ ನಾವು ಯಾರೋ ಯಾರನ್ನೂ ತಲೆ ಕೆಡಿಸ್ಕೊಂತ ಇರ್ಲಿಲ್ಲ, ಹೆಂಗಸ್ರನ್ನ ಯಾರನ್ನೂ ನಿಲ್ಲಿಸ್ತಾ ಇರಲಿಲ್ಲ. ಈಗ ಅವರಾಗಿ ಅವ್ರು ಬಂದು ನಿಲ್ತೀವಿ ಅಂದಾಗ ಯಾಕೆ ಬೇಡ ಅನ್ಲಿ, ಯಾಕೆ ತಡೀಲಿ? ನಮ್ಗೆ ಏನು ಹಕ್ಕೈತೆ ತಡಿಯಕ್ಕೆ? ಹಾ, ಎಲ್ಲರಿಗೂ ಸ್ವತಂತ್ರ ಐತೆ, ಹೆಣ್ಣಾಗ್ಲಿ ಗಂಡಾಗ್ಲಿ.
ಆಯ್ತು ಆಯ್ತು, ನಿಲ್ಲಿ. ನನ್ನ ಎದುರಿಗೆ ಅದು ಯಾರು ನಿಲ್ತಾರೋ ನಿಲ್ಲೇ ಬಿಡ್ಲಿ. ಹಾಂ, ಅವಮಾನನೇ ಅನುಭವಿಸೋದು ಅವರು. ತಿಪ್ಪೆ ನಡಿಲ, ನಾವು ಇವತ್ತೇ ಹೋಗಿ ನನ್ನ ಹೆಸ್ರನ್ನ ಕೊಟ್ಟು ಬರೋಣ.
ಬರ್ರಿ ಸಾವುಕಾರ್ರೆ, ನಿಮ್ಮ ಎದುರಿಗೆ ಗಂಡಸ್ರೆ ಏನು ಗೆಲ್ಲಕ್ಕಾಗಲ್ಲ ಅಂತ ಅದ್ರಾಗ ಹೆಂಗಸ್ರು ನಿಂತು ಗೆದ್ದು ಬಿಡ್ತಾರ. ಹಾ, ಬರ್ರಿ ಹೋಗೋಣ. ಇವರು ಅಂತವ್ರೇನೆ, ಹೆಂಗಸ್ರು ನಿಲ್ತೀವಿ ಅಂದ್ರೆ ಅವ್ರ ಪರವಾಗಿ ಮಾತಾಡ್ತಾರೆ. ಹಾ.
ಏನಣ್ಣ ನಿಮ್ ನಿರ್ಧಾರ ಏನು? ನಾವು ಲಸ್ಮಕ್ಕನ್ ನಿಲ್ಲಿಸ್ಬೇಕು ಅಂತ ನ- ತೀರ್ಮಾನ ಮಾಡಿದೀವಿ. ಇನ್ನು ಲಸ್ಮಕ್ಕನ್ ಮನೆ ಹತ್ರ ಹೋಗಿ ಈಗ ಅದೇನೇನ್ ಮಾಡ್ಬೇಕು ಏನು ಎತ್ತ ಅಂತನ ಎಲ್ಲ ಮಾತಾಡ್ತೀವಿ ನಾವು ಹೆಂಗಸರೆಲ್ಲ ಅಂತ ಕಲ್ತ್ಕೊಂಡು. ನೀವ್ ಇದಕ್ಕೇನೋನು ಹೇಳ್ಬಾರ್ದು.
ಆಯ್ತು ಬಿಡ್ರಮ್ಮ, ನೀವೇ ನಿಲ್ತೀವಿ ಅಂತ ಮುಂದೆ ಬಂದ್ಮೇಲೆ ನಾವ್ಯಾಕೆ ಬೇಡ ಅನ್ಲಿ. ಸರಿ ಆಯ್ತು ಹೋಗ್ರಿ.
ನಡಿ ಬಾಗಿಂದ ಹಕ್ಕ, ಈಗಲೇ ಲಕ್ಷ್ಮಿ ಹಕ್ಕರ್ ಮನೆ ಹತ್ರ ಹೋಗೋಣ. ಗುಂಡದ ಹಕ್ಕನ್ನು ಕರ್ಕೊಂಡು ಅವ್ರದ್ದು ಮನೆ ಹತ್ರ ಹೋಗಿ ಇವತ್ತೆ ಲಕ್ಷ್ಮಿ ಹಕ್ಕಗೆ ಎಲ್ಲ ಹೆಸರು ಎಲ್ಲ ಬರ್ಕೊಂಡು ಅದೇನೇನ್ ಕೊಡ್ಬೇಕು ಅದನ್ನೆಲ್ಲ ತಗೊಂಡೋಗಿ ಕೊಟ್ಟು ಎಲೆಕ್ಷನ್ಗೆ ಹೆಸರು ಕೊಟ್ಟು ಬರ್ಲಿ ಬರೋಣ ಲಕ್ಷ್ಮಿ ಹಕ್ಕಂದು. ಹಾ ಸರಿ ಆಯ್ತು, ಬಾರೆ ಬಾನು.
ಅಪ್ಪ ಏನಪ್ಪ ನಿನ್ನ ಹೆಂಡತಿ ಎಲೆಕ್ಷನ್ ನಿಲ್ತೈತಂತೆ ನೋಡು. ಈ ಸಲನಾದ್ರೂ ಹೆಣ್ಮಕ್ಳು ನಿಂತೀವಿ ಅಂತ ಮುಂದೆ ಬಂದವ್ರೆ, ನಿಲ್ಲಿ. ಹಾ, ನೀನ್ ಯಾಕೆ ಬೇಡ ಅಂತೀಯ?
ಸರಿ, ಮನೆ ಹತ್ರ ಹೋಗಿ ಮಾತಾಡ್ತೀನಿ ನೋಡೋಣ ಅವಳು ಏನಂತಾಳೆ ಅಂತಾನ. ನನ್ನ ಹತ್ರನೂ ಏನು ಹೇಳಿಲ್ಲ ಅವಳು ಸದ್ಯಕ್ಕೆ. ಇವ್ರು ಇವರೇ ಮಾತಾಡ್ಕೊಂಡವ್ರೆ ಅನ್ಸುತ್ತೆ ಎಲ್ಲ ಕೂಲಿಪಾಲಿ ಹೋಗಿದ್ದಕ್ಕೆ. ಸರಿ ಬರ್ತೀನಿ.
ಸರಿ ಆಯ್ತು ಹೋಗ್ರಪ್ಪ. ಇನ್ನೇನು ಶಂಕರಪ್ಪ, ಇನ್ನೇನಪ್ಪ ಸಮಾಚಾರ?
ಇನ್ನೇನಿಲ್ಲ ಮುಖ್ಯಸ್ಥರೇ, ಈ ಸಲ ಎಲೆಕ್ಷನ್ ಹೆಂಗ್ ನಡೆಯುತ್ತೋ ಏನೋ. ಸಾವುಕಾರ ಸಿದ್ದಪ್ಪನ ಎದುರಿಗೆ ಲಸ್ಮಕ್ಕ ನಿಲ್ತೈತಿ, ಅವು ಮುಗಿಸಿದ್ದಂಗೆ ಇಬ್ರು ಯಾರು ಗೆಲ್ತಾರೋ ಯಾರು ಸೋಲ್ತಾರೋ ನೋಡೋಣ ನಡೀರಿ. ಹಾ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.